ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ದಲಿತರ ಮೇಲೆ ಹಲ್ಲೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ದಲಿತರ ಮೇಲೆ ದೌರ್ಜನ್ಯ ಹೆಚ್ಚುತ್ತಾ ಇದೆ. ವಿನಾಯಕ್ ಚಂದ್ರಕಾಂತ್ ಮತ್ತೇವಾಡಿ, ವಯಸ್ಸು 17, ಯುವಕನ ಮೇಲೆ ಹಾಡು ಹಗಲೇ ಒಬ್ಬ ಯುವಕನ ಮನೆಯ ಒಳಗೆ ನುಗ್ಗಿ ಸುಮಾರು 11 ಜನರು ಸೇರಿ ಈ ಯುವಕನ ಮೇಲೆ ಹಲ್ಲೆಯನ್ನು ಮಾಡಿದ್ದಲ್ಲದೆ ಈತನಿಗೆ ಕೊಲೆ ಬೆದರಿಕೆ ಹಾಗೂ ಈತನ ಸಂಬಂಧಿಕರು ಜಗಳವನ್ನು ಬಿಡಿಸಲಿಕ್ಕೆ ಹೋದಾಗ ಅವರಿಗೆ ಕೆಟ್ಟ ಶಬ್ದಗಳಿಂದ ಬೈದು ನಮ್ಮ ಮೇಲೆಯೂ ಕೂಡ ಹಲ್ಲೆ ಮಾಡಿರುತ್ತಾರೆ ಎಂದು ಸಂಬಂಧಿಕರಾದ ಸುನಿತಾ ಕಾಂಬಳೆ ಹಾಗೂ ಸುವರ್ಣ ಮಾಧ್ಯಮಗಳೊಂದಿಗೆ ಹೇಳಲಾಯಿತು. ಇನ್ನು ಇವರ ಪುಂಡಾಟಿಕೆಗಳು ಮೊದಲನೇ ಸಾರಿ ಅಲ್ಲ, ಹಲವು ಸಲ ಇವರು ಪುಂಡಾಟಿಕೆ ಮಾಡಿದರು. ರಕ್ಷಿ ಗ್ರಾಮ ಮುಖಂಡರಲ್ಲಿ ತಿಳಿ ಹೇಳಲಾಯಿತು. ಆದರೂ ಕೂಡ ರಕ್ಷಿ ಗ್ರಾಮದ ಮುಖಂಡರ ಮಾತು ಕೇಳ್ತಾ ಇಲ್ಲ. ಇದು ಒಂದು ಮೊಬೈಲ್ ಫೋನ್ನಲ್ಲಿ ಅಂಬೇಡ್ಕರ್ ಅವರ ವಿಡಿಯೋ ತುಣುಕುಗಳು ಇಟ್ಟಿದ್ದಕ್ಕೆ ಅನ್ಯ ಕೋಮಿನ ಜನರು ಬಂದು ದಲಿತ ಯುವಕನನ್ನು ಹಲ್ಲೆ ಮಾಡಿದ ಪುಂಡರು. ರಕ್ಷಿ ಗ್ರಾಮದಲ್ಲಿ ನಿನ್ನೆ ಮಧ್ಯಾಹ್ನ ವಿನಾಯಕ್ ಚಂದ್ರಕಾಂತ್ ಮಧ್ಯವಾಡಿ ಎಂಬ ದಲಿತ ಯುವಕ ಮೊಬೈಲ್ ಫೋನಿನಲ್ಲಿ ಅಂಬೇಡ್ಕರ್ ಅವರ ವಿಡಿಯೋ ಇಟ್ಟಿದ್ದಕ್ಕೆ ಮಧ್ಯಾಹ್ನ 11 ಜನರು ಮನೆಗೆ ನುಗ್ಗಿ ವಿನಾಯಕ್ ಚಂದ್ರಕಾಂತ್ ಮತ್ತೇವಾಡಿ ಎಂಬ ಆತನ ಮೇಲೆ ರಕ್ಷಿ ಗ್ರಾಮದ ಪುಂಡರು ವಿನಾಯಕ್ ಎಂಬ ಈತನನ್ನು ಹೊಡೆದು ಬಡಿದು ಯುವಕನ ಮೇಲೆ ಹಲ್ಲೆ ಮಾಡಿದ್ದಾರೆ. ಇನ್ನು ಬೆಳಗಾವಿ ಜಿಲ್ಲೆಯಲ್ಲಿ ದಿನೇ ದಿನೇ ಹೆಚ್ಚಾಗುತ್ತಿರುವ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜನರ ಮೇಲಿನ ದೌರ್ಜನ್ಯ ಪ್ರಕರಣಗಳು. ಬೆಳಗಾವಿ ಜಿಲ್ಲೆಯಲ್ಲಿ ಅಟ್ರಾಸಿಟಿ ಕಾಯ್ದೆಯು ಅಳುವಿನ ಅಂಚಿಗೆ ಬಂದು ನಿಂತುಕೊಂಡಿದೆ. ಈಗಲಾದರೂ ಎಚ್ಚೆತ್ತುಕೊಳ್ಳುತ್ತಾರಾ ಎಲ್ಲ ಕ್ಷೇತ್ರದ ಎಂಎಲ್ಎಗಳು ಹಾಗೂ ಗೃಹ ಮಂತ್ರಿಗಳು, ಬೆಳಗಾವಿ ಜಿಲ್ಲೆಯ ಎಸ್ಪಿ ಮತ್ತು ಐಜಿಪಿ ಅವರು ತಕ್ಷಣವೇ ಎಚ್ಚೆತ್ತುಕೊಳ್ಳಬೇಕಾಗಿ ಮನವಿ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಡಿವೈಎಸ್ಪಿ ದೋದುಪೀರ್ ಮಿಲ್ಲಾ ಹಾಗೂ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ನಿಯಂತ್ರಣ ಸರ್ಕಾರಿ ನಾಮನಿರ್ದೇಶಕರು ಬೆಳಗಾವಿಯ ಕರಿಯಪ್ಪ ಗುಡ್ಡನವರ್, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಹುಸೇನ್ ಮಾವುತ್ ಮತ್ತು ರಕ್ಷಿ ಗ್ರಾಮದ ದಲಿತ ಮುಖಂಡರು ಹಾಗೂ ಯುವಕರು ಉಪಸ್ಥಿತರಿದ್ದರು.
ನಾನು ಹೊರಗಡೆ ಕುಂತಿದ್ನಿ ರೀ. ಆಮೇಲೆ ನಾವು ಕುಂತಿದ್ ನೋಡಿ ಅಲ್ಲಿ 9-10 ಜನ ಹುಡುಗರು ಕೂತಿರ್ರಿ. ಆ ದಿನ ಮಾಮೂಲಿ ಕೂಡಿರ್ತಾವ ಅಂತೇಳಿ ನಾ ಏನು ಮಾಡ್ರಿ, ಒಳಗಡೆ ನಂಗೆ ಆರಾಮಿಲ್ಲ ಅಂತೇಳಿ ಹೋಗಿ ಮನ್ಕೊಳಕ್ಕೆ ಹೋದೆನ್ ರೀ. ನಮ್ಮ ಕೆಲಸದಕ್ಕೆ ಬಂದು ನನ್ನ ಹತ್ರನ ಅಲ್ಲೇ ಒಳಗಡೆ ಮನ್ಯಾಗ ಕೂತಳ್ರಿ. ಆಮೇಲೆ ನಮ್ಮ ಹುಡುಗಿದ್ದಳ್ರಿ. ಆಕೆ ಹುಡುಗಿರುವಾಗ ಆಕೆ ಏನು ಮಾಡ್ಳು, ಅತ್ತಿ ಬಾ ವಿನಯನ್ ಬಡ್ಯಾದಾರ ಬಾ ಅಂತೇಳಿ ಚಿರ್ಕೋತ ಬರೋಣ ನಾವೆಲ್ಲ ಓಡ್ಕೋತ ಹೋದ್ರಿ. ಓಡ್ಕೋತ ಹೋದ ತಕ್ಷಣ ಅವ್ನು ಒಬ್ಬ ಹುಡುಗ ಸಿಕ್ಕಿದನ್ರಿ. 10-12 ಮಂದಿ ಕೂಡಿ ಅವ್ನ ತೆಳಗೆ ಒದ್ದು ಬಡದು ಅವನು ಈ ಸತ್ಯಾನಾಶ ಮಾಡಿ ಹೋಗಿದ್ದಾರೆ ರೀ. ಅಲ್ಲಿ ಹೋಗಿ ನಾವು ಇದು ಮಾಡಿದಾಗ ನಮ್ಮ ಕೈ ಮೈಗೆಲ್ಲ ಬಂದು ನಮ್ಮನ್ನ ಸಿಕ್ಕಂಗೆ ಹೊಲಸು ಹೊಲಸು ಎಲ್ಲ ಬೈದಾರ. ನಮ್ಗೆ ಹೇಳಕ್ಕಾಗಂಗಿಲ್ಲ, ಹೊಲಸು ಹೊಲಸು ಎಲ್ಲ ಬೈದಾರು. ನಮ್ಮ ಕೈ ಮುಟ್ಟು ಮೈ ಮುಟ್ಟು ಎಲ್ಲ ಬಂದು ಸಿಕ್ಕಾಪಟ್ಟೆ ಸೆರಗದ ಹೇಳದಿರ್ರಿ ಅವರು.
ಅವ್ರ ಹೆಸರು ಏನಾದ್ರು ಗೊತ್ತಾಯ್ತಾ ನಿಮಗೆ?
ಅವ್ರ ಹೆಸರು ಒಬ್ಬ ಪ್ರಜ್ವಲ್ ಅಂತ ಹೇಳ್ರಿ.
ಹಾಂ.
ಇನ್ನೊಂದು ಹಾಲಾಪ್ ರೀ, ಸಂಕೀತ್ ರೀ,
ಹಾಂ. ಹಾಂ.
ಮುತ್ತಪ್ಪ ರೀ.
ಹಾಂ.
ಆಮೇಲೆ ಇನ್ನೊಂದು ಹುಡುಗ ಹೆಸ್ರು ಬರವತ್ತ ಒಂದು ಈ ಕಡೆ ಅದ.
ಹಾಂ, ಇಲ್ಲ.
ಹಾಂ, ಸುಂದರ್ ರೀ.
ಹ್ಞೂ.
ಇವು ಐದಾರು ಹುಡುಗರು ಎಲ್ಲ ರೀ. ನಮ್ಮ ಹುಡುಗನ ಒಟ್ಟು ಅವ್ನ ಹೆಣ ಮಣ್ಣು ಆಗೋಂಗೆ ಬಡದ್ರ ಆ ನಮ್ನಿ ಒಳ ಮ್ಯಾಲ ಪೆಟ್ಟು ಕಾಣಿಸ್ಬಾರ್ದು, ಆ ನಮ್ನಿ ಬಡ್ದಾರೆ ಸರ್.
ಹ್ಞೂ, ಸರಿ ಸರ್.